ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇಡೀ ಭಾರತ ರಾಷ್ಟ್ರದಲ್ಲಿ ನಡೆಯಲಿದ್ದು, ಶ್ರೀನಿವಾಸಪುರ ತಾಲೂಕು ಆಡಳಿತ, ಪುರಸಭೆ ಆಡಳಿತ ವತಿಯಿಂದ ಪಟ್ಟಣದ ಮುಖ್ಯ ಬೀದಿಯಾದ ರಥಬೀದಿಯಿಂದ ಮತ್ತು ಎಂಜಿ ರಸ್ತೆಯ ಮೂಲಕ ವಿದ್ಯಾರ್ಥಿಗಳು, ತಾಲೂಕು ಆಡಳಿತದ ಅಧಿಕಾರಿಗಳು, ಪುರಸಭೆ ಅಧಿಕಾರದ ವರ್ಗ ಮೆರವಣಿಗೆಯನ್ನು ಕೀಲುಕುದುರೆ, ಡೋಲು, ಟಮಟೆ ಬಾರಿಸುವ ಮೂಲಕ ಮೆರವಣಿಗೆ ತಾಲೂಕು ಕಚೇರಿ ಮುಂಭಾಗದಿಂದ ಪ್ರಾರಂಭವಾಯಿತು. ತಾಲೂಕು ದಂಡಾಧಿಕಾರಿಗಳು ಮಾತನಾಡಿ, ಪ್ರತಿ ವ್ಯಕ್ತಿ ತಮ್ಮ ಮತದಾನದ ಪಟ್ಟಿಯಲ್ಲಿ ನನ್ನ ಹೆಸರು ಇದೆಯೋ ಇಲ್ಲವೋ ಎಂಬುದು ಖಚಿತವಾಗಿ ಗಮನಿಸಬೇಕು. ಚುನಾವಣೆಯಲ್ಲಿ ತಮ್ಮ ಮತವನ್ನು ಉತ್ತಮ ವ್ಯಕ್ತಿಯನ್ನು ನಾವುಗಳು ಆರಿಸಿಕೊಳ್ಳಬೇಕು ಹಾಗೂ ನೂರು ನೂರಕ್ಕೂ ಮತವನ್ನು ಶ್ರೀನಿವಾಸಪುರ ತಾಲೂಕಿನ ಮತ್ತು ಪ್ರಜೆಗಳು ಮಾಡಬೇಕು. ತಾಲೂಕು ಪಂಚಾಯಿತಿ ಅಧಿಕಾರಿ ಜೋಸೆಫ್ ಮಾತನಾಡಿ, ಭಾರತದ ಸಾರ್ವತ್ರಿಕ ಚುನಾವಣೆಯಲ್ಲಿ ಒಳ್ಳೆಯ ನಾಯಕನನ್ನು ಪ್ರಜೆಗಳಾದ ನಾವು ಮತದಾನದ ಮೂಲಕ ಆಯ್ಕೆ ಮಾಡಿಕೊಳ್ಳಬೇಕು. ನಂತರ ಪುರಸಭೆ ಅಧಿಕಾರಿಯಾದ ವೈಎನ್ ಸತ್ಯನಾರಾಯಣ ಮಾತನಾಡಿ, ಚುನಾವಣಾ ದಿನ ನಮ್ಮೆಲ್ಲರ ಹಬ್ಬದ ದಿನ ಎಂದು ನಾವುಗಳು ಭಾವಿಸಿ ಆ ದಿನ ಮತದಾನ ಮಾಡುವ ಮುಂಚೆ ಯೋಚಿಸಿ ಉತ್ತಮ ಗುಣಗಳನ್ನು ಹೊಂದಿರುವ ಹಾಗೂ ನಮ್ಮ ಕಷ್ಟಗಳನ್ನು ಅರಿತುಕೊಂಡಿರುವರಾಗಿರಬೇಕು. ಈ ಕಾರ್ಯಕ್ರಮಕ್ಕೆ ತಾಲೂಕು ದಂಡಾಧಿಕಾರಿಗಳು ಶ್ರೀಯುತರಾದ ಸುಧೀಂದ್ರ, ಕಾರ್ಯನಿರ್ವಹಣಾಧಿಕಾರಿ ಜೋಸೆಫ್, ಪುರಸಭೆ ಮುಖ್ಯ ಅಧಿಕಾರಿ ವೈಎನ್ ಸತ್ಯನಾರಾಯಣ, ಪುರಸಭೆ ವ್ಯವಸ್ಥಾಪಕರು ನವೀನ್ ಚಂದ್ರ, ತಾಲೂಕು ನೌಕರರ ಸಂಘದ ಅಧ್ಯಕ್ಷರಾದ ಜನಾರ್ದನ, ಅನೇಕ ಅಧಿಕಾರಿಗಳು, ನೂರಾರು ವಿದ್ಯಾರ್ಥಿಗಳು, ಪುರಸಭೆಯ ಆಡಳಿತ ವರ್ಗ ಭಾಗಿಯಾಗಿದ್ದರು.